ಇರ್ಬೋದು. ಯಾಕಂದರೆ ಇವತ್ತು ನಮ್ಮ ಬಿ ಜೆ ಪಿ ಪಕ್ಷ ವಿಜಯೇಂದ್ರ ಅಣ್ಣವ್ರಿಗೆ ರಾಜ್ಯಾಧ್ಯಕ್ಷನ್ ಮಾಡಿದ್ದಾರೆ. ಮತ್ತು ಅದೇ ಥರ ವಿರೋಧ ಪಕ್ಷದ ಉಪನಾಯಕನಾಗಿ ಬೆಲ್ಲದವರಿಗೂ ಮಾಡಿದ್ದಾರೆ. ನಮ್ಮ ಹತ್ರ ಬಿ ಜೆ ಪಿಯಲ್ಲಿ ಲಿಂಗಾಯತರಿಗೆ ಹೆಚ್ಚಿನ ಪ್ರಾಧಾನ್ಯತೆಯನ್ನು ಯಾವತ್ತೂ ಕೊಟ್ಟಿದ್ದಾರೆ. ಈ ಸರಿ ಪಕ್ಷದಲ್ಲಿ ಒಬ್ಬ ಒಳ್ಳೆಯ ಕಾರ್ಯಕರ್ತರಿಗೆ ರಾಜ್ಯಸಭಾ ಸೀಟ್ ಕೊಟ್ಟಿದ್ದಾರೆ. ಅವ್ರೇನು ರಿಕ್ವೆಸ್ಟ್ ಅಂದರೆ ಅವರು ನಮ್ಮ ಮೇಲೆ ವಿಶ್ವಾಸ ಇಟ್ಟು ರಿಕ್ವೆಸ್ಟ್ ಮಾಡಿರ್ಬೋದು. ಮುಂದಿನ ದಿನಗಳಲ್ಲಿ ಅವರ ಮನವಿಯನ್ನು ಪರಿಗಣಿಸ್ತೀವಿ.
ಸರ್, ಪ್ರಧಾನಿ ಮೋದಿ ಅವರು ಹಿಂದುಳಿದ ನಾಯಕರಲ್ಲ ಅಂತೇಳಿ Rahul Gandhi ಅವರು ಸರ್, ಇದಕ್ಕೆ ತಮ್ಮ ಪ್ರತಿಕ್ರಿಯೆ?
ಅಲ್ರಿ, ಹಿಂದುಳಿದ ನಾಯಕರಲ್ಲ ಅಂತ ಯಾವ ರೀತಿಯಿಂದ ರಾಹುಲ್ ಗಾಂಧಿಯವರು ಹೇಳ್ತಾರೆ ನಮಗೊಂದು ಸ್ಪಷ್ಟಪಡಿಸ್ಬೇಕು. ನಿಮ್ಮ ಮುಖಾಂತರ ನಾನು ರಾಹುಲ್ ಗಾಂಧಿಯವ್ರಿಗೆ ಒಂದು ಪ್ರಶ್ನೆ ಮಾಡ್ತೇನೆ, ನಿಮ್ಮ ಜಾತಿಯ ಮೂಲ ಏನಂತ ದಯವಿಟ್ಟು ತಾವು ತಿಳಿಸ್ರಿ. ಹಾಂ, ಪಾಪ ಒರಿಜಿನಲ್ ಗಾಂಧಿ ಫ್ಯಾಮಿಲಿಯವರು ಎಲ್ಲಿದ್ದಾರೋ ದೇವರೇ ಹುಡುಕಿ ಕೊಡ್ಬೇಕು ಅವರಿಗೆ. ಪಾಪ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಂಶಿಕರು ಎಲ್ಯಾರ ಅಂತೇಳಿ ನಾವೇ ಹುಡುಕಂಥ ಪರಿಸ್ಥಿತಿ ಇದೆ. ಡೂಪ್ಲಿಕೇಟ್ ಅಡ್ರೆಸ್ ಇದ್ದವ್ರದ್ದೇ ಹಾವಳಿ ಜಾಸ್ತಿ ಆಗಿದೆ. ನೀವೇ ಇರೋದು ಡೂಪ್ಲಿಕೇಟ್ ಅಡ್ರೆಸ್ ಮೇಲೆ ಇದ್ದು ಮೋದಿ ಸಾಹೇಬರಿಗೆ ನೀವು ಅವರು ಬ್ಯಾಕ್ವರ್ಡ್ ಅಲ್ಲ ಅಂತ ಕೇಳೋದು ಯಾವ ನ್ಯಾಯ? ಫಸ್ಟ್ ನಿಮ್ದು ಯಾವ ಕಾಸ್ಟ್ನಾಗ ನೀವೇನಂತ ಸರ್ಟಿಫಿಕೇಟ್ನಾಗ ಏನಂತ ಹೆಸರು ಬರ್ಸಿರಿ ಅಂತ ದಯವಿಟ್ಟು ರಾಹುಲ್ ಗಾಂಧಿಯವರು ಆಗಲಿ, ಕಾಂಗ್ರೆಸ್ ಪಕ್ಷದ ಏನು ಮೋದಿ ಸಾಹೇಬ್ರ ವಿರುದ್ಧ ಏನು ಭಾಳಷ್ಟು ಜನ ಎಗರೆಗರಿ ಮಾತಾಡ್ತಾರೆ, ಅವ್ರಿಗೆ ಹೇಳ್ತೀನಿ, ದಯವಿಟ್ಟು ರಾಹುಲ್ ಗಾಂಧಿಯವರ ಬಯೋಡಾಟಾ ಅವ್ರ ಕಾಸ್ಟ್ ಯಾವುದಂತ ನಮಗೆ ಕೊಡ್ಬೇಕು. ಇದುವರೆಗೂ ನಮಗೆ ಗೊತ್ತಿಲ್ಲ. ನಮಗೆ ನಮಗೆ ಹೇಳೋದು ಅಷ್ಟೇ, ನಮ್ಮ ಭಾರತ ದೇಶದಲ್ಲಿ ನಮ್ಮ ಅವ್ರ ತಂದೆ ತಂದೆ ಯಾರು ಇರ್ತಾರೆ ಅದೇ ಜಾತಿ ನಮಗೆ ಬರ್ತಂತ ಅದ್ರ ಬಗ್ಗೆ ನಮಗೆ ಮಾಹಿತಿ ಇದೆ. ನಮಗೆ ಯಾರು ನಮ್ಮ ತಂದೆಯವರು ಯಾವ ಜಾತಿ ಇರ್ತಾರೆ ಮಕ್ಕಳು ಅದೇ ಜಾತಿ ಅಂತ. ನಿಮ್ಮರ ಬಗ್ಗೆ ನೀವು ಸ್ಪಷ್ಟಪಡಿಸಿದ್ರೆ ಸಾಕು. ಮೋದಿ ಸರ್ ಬ್ಯಾಕ್ವರ್ಡ್ ಅಲ್ಲ, ಅದು ಅವ್ರು ಬ್ಯಾಕ್ವರ್ಡ್ ಯಾರ? ಮೋದಿ ಸರ್ ಎಲ್ಲಿಂದ ಬ್ಯಾಕ್ವರ್ಡ್ ಅಲ್ಲ ಅಂತಾರೆ? ಒಂದು ರೀತಿಯಿಂದ ನಾನು ನಿಮಗೆ ಸ್ಪಷ್ಟವಾಗಿ ಹೇಳ್ಬೇಕಂದ್ರೆ ನಮ್ಮ ಬಿ ಜೆ ಪಿಯ ಸ್ಟಾರ್ ಪ್ರಚಾರಕರ ಪ್ರಚಾರಕರು ಯಾರಾದರೂ ಇದ್ದರೆ ಅದು ರಾಹುಲ್ ಗಾಂಧಿಯವರು. ಅವ್ರು ಕಾಂಗ್ರೆಸ್ನಲ್ಲಿ ಇದ್ದಾರೆ ಅಂತೇಳಿ ನಮ್ಗೆ ಹೆಚ್ಚಿಗೆ ಅನುಕೂಲ ಆಕತ್ತ. ಪಾಪ ಭಾಳ ಒಳ್ಳೆಯವ್ರು, ನಮ್ಗೆ ಏನೇನು ಅನುಕೂಲ ಬೇಕೋ ಅವ್ರು ಅದೇ ಪಕ್ಷದಾಗಿದ್ದು ಮಾಡಿಕೊಡ್ತದೆ.
Okay sir.